ಸ್ವಯಂ ನಿರ್ಧಾರದಿಂದ ಲಾರಿಗಳನ್ನು ಏನು ನಿಲ್ಲಿಸ್ತಾ ಇದ್ದಾರೆ ಬಳ್ಳಾರಿ ಕಡೆಗೆ, ಅದರಿಂದ ಸ್ವಲ್ಪ ಮಟ್ಟಿಗೆ ಪ್ರಯೋಜನ ಆಗ್ಬೋದು, ಸರ್ಕಾರ ಎಚ್ಚೆತ್ಕೊಳ್ಬೋದು. ಏನೇ ಆದರೂ ಕೂಡ ಮತ್ತೆ ವಾಪಸ್ ಸಹಜ ಸ್ಥಿತಿಗೆ ಬರುವಾಗ ಅದು ಮುಂಚಿನ ಏನು ಬಾಡಿಗೆ ದರ ಇತ್ತು ಅಲ್ಲಿಗೆ ಬಂದು ನಿಲ್ತಾ ಇದೆ. ಯಾಕೆಂತ ಹೇಳಿದರೆ ಸಮಸ್ಯೆ ಇರುವುದು ಮಾರುಕಟ್ಟೆಯಲ್ಲಿ ಬೇಡಿಕೆಗಿಂತ ಹೆಚ್ಚಿನ ಏನು ಲಾರಿಗಳ ಸಂಖ್ಯೆ ಇರೋದು ಕೂಡ ಒಂದು ರೀತಿಯಲ್ಲಿ ಸಮಸ್ಯೆ ಆಗ್ತಾ ಇದೆ. ಹಾಗಂತೇಳಿ ಯಾರ ಹತ್ರನೂ ಲಾರಿಗಳನ್ನು ತಗೊಳ್ಬೇಡಿ, ಹೊಸದಾಗಿ ಲಾರಿಗಳನ್ನು ಖರೀದಿ ಮಾಡಬೇಡಿ ಅಂತ ಹೇಳೋದು ಕೂಡ ಸಮಂಜಸ ಅಲ್ಲ. ಬಟ್ ಬೆಳೀತಾ ಇರುವಂತಹ ಒಂದು ಆರ್ಥಿಕ ಸಿಚುವೇಶನ್ ಇರುವುದು ಈ ದೇಶದಲ್ಲಿ ಅಗತ್ಯವಾಗಿಯೂ ಲಾರಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಮಾರುಕಟ್ಟೆಯಲ್ಲಿ ಎಷ್ಟು ಅಗತ್ಯ ಇದೆಯೋ ಅಷ್ಟು ಬರ್ತಾ ಇದೆ. ಬಟ್ ಕೆಲವೊಂದು ಸಲ ಏನಾಗುತ್ತೆ, ಏನೋ ನಾಲೆಜ್ ಇಲ್ಲದೆ ಕೆಲವರು ಲಾರಿಗಳನ್ನು ತೊಗೊಂಡ್ಬಿಡೋದು, ಮಾರುಕಟ್ಟೆಯಲ್ಲಿ 10, 15 ಈ ಥರ ಯಾವ ಟ್ರಿಪ್ಪಿಗೆ ಯಾವ ಉದ್ದೇಶಕ್ಕೆ ಅಂತ ಹೇಳುವಂಥ ಗೊತ್ತು ಗುರಿ ಇಲ್ಲದೆ ಯಾರೋ ಇನ್ನೊಬ್ರು ಮಾಡ್ತಾ ಇದ್ದಾರೆ ಅಂತೇಳಿ ಸಿಕ್ಕಾಪಟ್ಟೆ ಲಾರಿಗಳನ್ನ ಖರೀದಿಸಿ ತಂದು ಹಾಕೋದು. ಈಗ ಫಾರ್ ಎಕ್ಸಾಂಪಲ್, ಒಬ್ರಿಗೆ ಯಾರಿಗೂ ಕಾಂಟ್ರಾಕ್ಟ್ ಇರುತ್ತೆ, ಒಂದು ಕಂಪನಿಯಲ್ಲಿ ಟೆಂಡರ್ ಆಗಿದೆ, 5 ವರ್ಷ ಆತ ಗುತ್ತಿಗೆ ಕೊಡ್ತಾನೆ ಅಂತ ಹೇಳುವ ಕಾರಣಕ್ಕೆ ಗಾಡಿಗಳನ್ನ ಖರೀದಿಸೋದ್ರಲ್ಲಿ ತಪ್ಪಿಲ್ಲ. ಬಟ್ ಆದರೆ ವಿಷಯ ಇರುವುದು ಏನಂತ ಹೇಳಿದರೆ, ಏನಂತಲೇ ಗೊತ್ತಿಲ್ಲ, ಯಾಕೆ ಅಂತಲೇ ಗೊತ್ತಿಲ್ಲ, ಯಾವ ಕಾರಣ ಅಂತಲೂ ಗೊತ್ತಿಲ್ಲ. ಯಾರೋ ಒಬ್ಬ ರಸ್ತೆಗಳಲ್ಲಿ ಲಾರಿಗಳು ಹೋಗ್ತಾ ಇದೆ, ಬರ್ತಾ ಇದೆ, ನಾನು ಒಂದು ಲಾರಿ ಹಾಕ್ತೇನೆ ಅಂತ ಹೇಳಿ ಸುಮ್ಮನೆ ಹೋಗಿ ಅದರ ABCDನೇ ಗೊತ್ತಿಲ್ಲ, ಅದರ ಹಿಂದೆ ಮುಂದೆ ಗೊತ್ತಿಲ್ಲ, ಕಷ್ಟ ನಷ್ಟ ಗೊತ್ತಿಲ್ಲ, ಏನಾಗ್ತಾ ಇದೆ ಫೀಲ್ಡಲ್ಲಿ, ಯಾಕೆ ಆಗ್ತಾ ಇದೆ, ಅಥವಾ ಬಾಡಿಗೆ ದರ ಎಷ್ಟಿದೆ, ಎಷ್ಟು ಉಳಿಯುತ್ತೆ, ಎಷ್ಟು ಟೈರ್ ಹೋಗುತ್ತೆ, ಎಷ್ಟು ಟೈರ್ಗಳು ಒಡೆದೋಗುತ್ತವೆ, ಎಷ್ಟು ರಬ್ಬರ್ ಕಿತ್ತು ಬರುತ್ತವೆ, ಮತ್ತು GST ಎಷ್ಟು, ಶೋರೂಮ್ನಲ್ಲಿ ಖರ್ಚುಗಳೆಷ್ಟಿದ್ದಾವೆ, ಸರ್ವೀಸ್ಗೆ ಅಂತ ಹೋದರೆ ಒಂದು ಟ್ರಕ್ಕಿದ್ದು ಸರ್ವೀಸ್ಗೆ ಅಂತ ಹೋದರೆ ಫಸ್ಟ್ ಸರ್ವೀಸ್ಗೆ 60-70 ಸಾವಿರ ತಗೋತಾರೆ, ಸೆಕೆಂಡ್ ಸರ್ವೀಸಿಗೆ 70-80 ಸಾವಿರ ತಗೋತಾರೆ. ಫ್ರೀ ಫ್ರೀ ಅಂತ ಹೇಳಿ ಎಲ್ಲ ಈ ಥರ ವ್ಯವಸ್ಥೆಗಳು ಮಾಲಕರಿಂದ ನಿರಂತರವಾಗಿ ದುಡ್ಡನ್ನು ಆತನಿಂದ ದೋಚ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಏನಂತಲೇ ಗೊತ್ತಿಲ್ಲದೆ ಸುಮ್ಮನೆ ಹೋಗಿ ಸಾಲ ಮಾಡಿಕೊಂಡು 50 ಲಕ್ಷ 60 ಲಕ್ಷ ಸುಮ್ಮನೆ ಮಾರುಕಟ್ಟೆಗೆ ಗಾಡಿಗಳನ್ನು ತಂದು ಬಿಡೋದು, ಒಂದು ವರ್ಷದಲ್ಲಿ ಸೀಸ್ ಆಗೋದು. ಈ ಒಂದು ವರ್ಷದಲ್ಲಿ ಸೀಸ್ ಆಗುವ ಹೊತ್ತಿಗೆ ಇಲ್ಲಿ ಸಾಕಷ್ಟು ಲಾರಿ ಮಾಲಕರು ಏನಾಗಿರ್ತಾರೆ, ಯಾರಿಗೆ ಗೊತ್ತಿದ್ದು ಮಾಡಿ ಅಥವಾ ಮಾಡಿ ಸೋತು ಹೋಗಿರ್ತಾರೆ, ಅವರು ಇಲ್ಲದ ಪಾಡನ್ನ ಪಡಬೇಕಾಗುತ್ತೆ. ಯಾಕಂದರೆ ಮಾರುಕಟ್ಟೆಯಲ್ಲಿ ಗಾಡಿಗಳ ಸಂಖ್ಯೆ ಜಾಸ್ತಿ ಇರುವಂಥದ್ದು. ಮತ್ತೊಂದು, ಈಗ ಬಳ್ಳಾರಿ ಇರ್ಬೋದು, ಮಂಗಳೂರು ಇರ್ಬೋದು, ಬಳ್ಳಾರಿಯಲ್ಲಿ ಸ್ಪಾಂಜ್ ಐರನ್ಗೆ ಎಷ್ಟು ಗಾಡಿ ಬೇಕು ಅಷ್ಟು ಮಾತ್ರ ಆ್ಯಕ್ಚುಲಿ ಅಲ್ಲಿ ಸಪ್ಲೈ ಇರೋದು, ನೀಡ್ಸ್ ಇರೋದು. ಅದಕ್ಕಿಂತ ಜಾಸ್ತಿ ಲಾರಿಗಳು ಬಂದಾಗ ಆಟೋಮೆಟಿಕ್ಕಾಗಿ ಏನಾಗುತ್ತೆ, ಬಾಡಿಗೆ ದರ ಬಿದ್ದೋಗ್ತದೆ. ಇದು ಸಹಜವಾಗಿರುವಂಥದ್ದು. ಯಾಕಂದರೆ ಸ್ಪರ್ಧೆಗಳು ಬಂದಾಗ ಆ ಮಾರುಕಟ್ಟೆಗೆ ವಸ್ತುಗಳು ಅಗತ್ಯಕ್ಕಿಂತ ಹೆಚ್ಚಿಗೆ ನುಗ್ಗಿದಾಗ ಅಲ್ಲಿ ಸಹಜವಾಗಿ ದರಸಮರ ಉಂಟಾಗಿ ಕೆಳಗೆ ಬೀಳುತ್ತವೆ. ರೇಟು ಏನು ಬಾಡಿಗೆ ದರ ಇರ್ತದೆ ನಿತ್ಯದ್ದು, ಅದೆಲ್ಲ ಕೆಳಗೆ ಬೀಳುವಂಥದ್ದು ಸಹಜ. ಹಾಗಂತೇಳಿ ಪ್ರತಿಯೊಂದನ್ನು ಕೂಡ ನಾವು ಬೇಡಿಕೆ ಮತ್ತು ಇದರ ದೃಷ್ಟಿಕೋನದಿಂದ ನೋಡಲಿಕ್ಕೆ ಬರೋದಿಲ್ಲ. ಬಟ್ ಏನಂತ ಹೇಳಿದರೆ, ಈಗ ಫಾರ್ ಎಕ್ಸಾಂಪಲ್ ಬಳ್ಳಾರಿ ಕಡೆ, ಮಂಗಳೂರು ಕಡೆ ಎಲ್ಲಿಯೇ ಇರ್ಬೋದು, ಕರ್ನಾಟಕದ ಯಾವುದೇ ಭಾಗ ಇರ್ಬೋದು, ದೇಶದ ಯಾವುದೇ ಭಾಗ ಇರ್ಬೋದು, ಕೆಲವೊಂದು ಕಡೆ ಏನು ಮಾಡಿದ್ದಾರೆ ಅಂದರೆ ರೆಸ್ಟ್ರಿಕ್ಷನ್ ಮಾಡಿದ್ದಾರೆ. ಇಲ್ಲಿ ಒಂದು ಪ್ಲ್ಯಾಂಟ್ ಇದ್ದರೆ, ಇಲ್ಲಿ ಒಂದು ಫ್ಯಾಕ್ಟ್ರಿ ಇದ್ದರೆ ಆ ಊರಿನವರಿಗೆ ಮಾತ್ರ ಲಾರಿ ಹಾಕಲಿಕ್ಕೆ ಅವಕಾಶ, ಆ ಊರಿನವರಿಗೆ ಮಾತ್ರ ಲಾರಿ ಹಾಕಲಿಕ್ಕೆ ಅವಕಾಶ. ಹಾಗಂತೇಳಿ ಪ್ರತಿಯೊಂದನ್ನು ಕೂಡ ನಾವು ಬೇಡಿಕೆ ನೋಡ್ಲಿಕ್ಕೆ ಬರೋದಿಲ್ಲ. ಬಟ್ ಏನಂತ ಹೇಳಿದ್ರೆ, ಎಸ್ ಗಣೇಶ್ ರಾವ್ ಹಾಯ್, ಜುಬೇರ್ ಜುಬೇರ್ ಹಾಯ್ ಅಂತ ಹೇಳಿ ಬಂದಿದೆ.
ಪ್ರತಿಯೊಂದನ್ನು ಬೇಡಿಕೆ ಮತ್ತು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಇದರಲ್ಲಿ ನೋಡಲಿಕ್ಕೆ ಬರೋದಿಲ್ಲ. ಅತಿಯಾದಾಗ ಏನಾಗುತ್ತೆ, ಕೆಲವೊಂದು ಸಲ ಸಮಸ್ಯೆಗಳು ಎದುರಾಗ್ತವೆ. ಮತ್ತು ಸರ್ಕಾರ ಮಧ್ಯಕ್ಕೆ ಬಂದರೆ, ಅಂದರೆ ಸರ್ಕಾರ ಏನು ನಿಯಮಗಳನ್ನು ಜಾರಿಗೆ ತಂದರೆ, ಈಗ ಉದಾಹರಣೆಗೆ ಯಾಕೆ ಇಲ್ಲ, ನಾವು ಎಷ್ಟೋ ಸಲ ಹೇಳಿದ್ದಿದೆ, ಬಸ್ ಇರಲಿ, ಆಟೋ ಇರಲಿ, ಕ್ಯಾಬ್ ಇರಲಿ, ಬಹುಶಃ ಕ್ಯಾಬಿಗೆ ಇಲ್ಲ, ಬಸ್ಸನ್ನೇ ತಗೊಳ್ಳಿ. ಬಸ್ಸಿನ ಟಿಕೆಟ್ ದರ ಏನಿದೆ ಖಾಸಗಿ ಬಸ್ಸುಗಳಿಗೆ, ಸರ್ಕಾರಿ ಬಸ್ ಬಿಡಿ, ಖಾಸಗಿ ಬಸ್ಸುಗಳ ಟಿಕೆಟ್ ದರ ಏನಿದೆ ಅದಕ್ಕೆ ಫಿಕ್ಸ್ಡ್ ಇಂತಿಂತ ಸರ್ವಿಸ್ ಬಸ್ಗಳಿಗೆ ಇಂತಿಷ್ಟು ತಗೋಬೇಕು ಅಂತೇಳಿ DC ನಿರ್ಧಾರ ಮಾಡ್ತಾರೆ. ಪ್ರತಿಯೊಂದು ಲೊಕ್ಯಾಲಿಟಿಯಲ್ಲೂ ಕೂಡ ಜಿಲ್ಲಾಡಳಿತಗಳಿರ್ತವೆ, DC office ಇರ್ತವೆ, ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಇರುತ್ತೆ, ವರಿಷ್ಠಾಧಿಕಾರಿಗಳು ಇರ್ತಾರೆ. ಎಲ್ರಿಗೂ ಕೂತ್ಕೊಂಡು ಸಾರಿಗೆ ಇಲಾಖೆ ಇರ್ತದೆ, RTO ಇರ್ತಾರೆ, ಸಾರಿಗೆ ಇಲಾಖೆ ಇರ್ತದೆ, ಎಲ್ರಿಗೂ ಕೂಡ ಕೂತ್ಕೊಂಡು ಒಂದು ಬಗೆಹರಿಸುವ ಒಂದು ನಿರ್ಧಾರಕ್ಕೆ ಬರಲಿಕ್ಕೆ ಅವಕಾಶ ಇರ್ತದೆ. ಈಗ ಉದಾಹರಣೆಗೆ ಬಳ್ಳಾರಿ ಜಿಲ್ಲೆಯನ್ನೇ ತಗೊಳ್ಳಿ, ಅಲ್ಲಿ ಎಷ್ಟು ಲಾರಿಗಳ ಅವಶ್ಯಕತೆ ಇರ್ತದೆ, ಎಷ್ಟು ಏನು ವ್ಯವಸ್ಥೆಗಳು ಅನುಕೂಲಕರ ರೀತಿಯಲ್ಲಿ ನಡೀತಾ ಇದೆ, ಎಷ್ಟು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಇದೆ, ಅದರ ಮೇಲೆ ಒಂದು ಬಾಡಿಗೆ ದರ ಅಥವಾ ಸರ್ಕಾರದಿಂದ ನೇರವಾಗಿ ಒಂದು ಟನ್ನಿಗೆ ಇಂತಿಷ್ಟು ಅಂತ ಒಂದ್ಸಲ ಸಾರಿಗೆ ಇಲಾಖೆ ಆಯುಕ್ತರು ಕೊಟ್ಟಿರೋ ಏನೋ ಒಂದು ದರ ನಿಗದಿಯ ಒಂದು ಟ್ಯಾರಿಫ್ ಏನಿತ್ತು ಲಿಸ್ಟ್, ಅದರ ಪ್ರಕಾರ ಕೊಟ್ಟಿದ್ರು ಕೂಡ 16 ವೀಲ್ಗಳಿರಲಿ, ತುಂಬ ಮಾರುಕಟ್ಟೆಯಲ್ಲಿ ಬಂದಿದೆ ಈಗಾಗಲೇ, 14 ವೀಲ್ಗಳಿರಲಿ, 12 ವೀಲ್ಗಳೇ ಇರಲಿ, ಎಲ್ಲವೂ ಕೂಡ ಸ್ವಲ್ಪ ವರ್ಕೌಟ್ ಆಗ್ತಿತ್ತು. ಅಂದರೆ ಟನ್ನೇಜ್ ಲೆಕ್ಕದಲ್ಲಿ ಸ್ವಲ್ಪ ನೋಡಿಕೊಂಡು ಕೊಟ್ಟಿದ್ದಾರೆ ಅವರು, ಕಿಲೋಮೀಟ್ರಿಗೆ ಇಂತಿಷ್ಟು ಅಂತೇಳಿ. ಆ ಲೆಕ್ಕ ನೋಡಿದರೂ ಓಕೆ. ಬಟ್ ಏನಿದೆ ಅಂತ ಹೇಳಿದರೆ, ಈಗ ನೋಡಿ, ಒಂದು ನಗರಕ್ಕೆ ಇಂತಿಷ್ಟೇ ಆಟೋ ಪರ್ಮಿಟ್ ಅಂತ ಕೊಡ್ತಾರೆ, ಇಂತಿಷ್ಟೇ ಬಸ್ ರೂಟ್ ಅಂತ ಕೊಡ್ತಾರೆ, ಇಂತಿಷ್ಟೇ ಬಸ್ಸಿಗೆ ಪರ್ಮಿಟ್ ಅಂತ ಕೊಡ್ತಾರೆ. ಯಾಕೆ ಸಿಕ್ಕಾಪಟ್ಟೆ ಬಸ್ ರೂಟ್ ಕೊಡಲ್ಲ? ಯಾಕೆ ಸರ್ವಿಸ್ ಬಸ್ಗಳ ಏನು ಎಲ್ಲೆಲ್ಲಿ ರಾಜ್ಯದ ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಸರ್ವಿಸ್ ಬಸ್ಗಳಿರ್ತವೋ ಅವರಿಗೆಲ್ಲ ಗೊತ್ತಿರ್ತದೆ. ಸರ್ವಿಸ್ ಬಸ್ಗಳನ್ನು ಹೊಸ ಪರ್ಮಿಟ್ಗಳನ್ನು ಕಳೆದ 10-20 ವರ್ಷದಿಂದ ಯಾಕೆ ನಿಲ್ಲಿಸಿದ್ದಾರೆ? ಯಾಕೆ ನಿಲ್ಲಿಸಿದ್ದಾರೆ? ಲಾರಿಗಳ ಪರ್ಮಿಟ್ ಯಾಕೆ ದಿನನಿತ್ಯ RT ಆಫೀಸ್ಗಳಲ್ಲಿ ಪ್ರಿಂಟ್ ಆಗ್ತಾನೆ ಇದೆ, ದಿನನಿತ್ಯ ಪ್ರಿಂಟ್ ಆಗ್ತಾ ಇದೆ ಯಾಕೆ? ಈಗ ಉದಾಹರಣೆಗೆ ನಮಗೆ ಗೊತ್ತಿರುವ ಹಾಗೆ ಒಂದು ಚಿತ್ರದುರ್ಗದಲ್ಲಿ, ಒಂದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಂದು ದೊಡ್ಡ ಮೈನ್ಸ್ ಕಂಪನಿ, ಅವರೊಂದು ಸಿಸ್ಟಮ್ ಮಾಡಿದ್ದಾರೆ. ಏನಂತ ಹೇಳಿದರೆ, ಯಾವ ಊರಿಂದ ನಾವು ಮೈನ್ಸ್ ತರ್ತೀವೋ ಯಾವಾಗಲೂ ಸಿಕ್ಕಾಪಟ್ಟೆ ಅಲ್ಲಿ ಏನೋ ಒಂದು ಊರವ್ರದ್ದು ಸ್ವಲ್ಪ ವಿರೋಧ ಇತ್ತು ಮೈನ್ಸ್ ನಡೆಸಲಿಕ್ಕೆ. ಯಾವ ಊರಿಂದ ನೀವು ಮೈನ್ಸ್ ತರ್ತೀರೋ ಆ ಊರಿನವರು ಸಿಕ್ಕಾಪಟ್ಟೆ ವಿರೋಧ ಅವ್ರದ್ದು, ಆ ದಾರಿಯಲ್ಲಿ ಮೈನ್ಸ್ ತಗೊಂಡು ಹೋಗ್ಬಾರ್ದು, ನಮಗೆ ಸಮಸ್ಯೆ ಅದು ಇದು ಅಂತ. ಕಡೆಗೆ ಆ ಓನರ್ ಏನು ಮಾಡಿದ್ರು, ಆ ಊರಿನವರನ್ನೆಲ್ಲ ಕರ್ಕೊಂಡು ಒಂದು ಸಭೆ ನಡೆಸಿ, ನೋಡ್ರಪ್ಪ ಆಯಿತು, ನಿಮಗೆ ಗಾಡಿಗಳು ಓಡಾಡೋದ್ರಿಂದ ನಿಮಗೆ ಸಮಸ್ಯೆ ಆಗ್ತಾ ಇದೆ, ನಾನೇನು ಮಾಡ್ತೀನಿ, ನಿಮಗೆ ಗಾಡಿಗಳನ್ನ ತೆಗೆದುಕೊಡ್ತೇನೆ, ಅದ್ರದ್ದು EMI ನೀವು ಕಟ್ಟಬೇಕು, ಅದರ ಎಷ್ಟು ವರ್ಷ ಲೋನ್ ಇದೆ ಅದ್ರದ್ದು ಗ್ಯಾರಂಟಿ ನಾನು ಕೊಡ್ತೇನೆ. ಅಂದರೆ ಫೈನಾನ್ಸ್ನವ್ರು ಕೊಡಲಿಕ್ಕೆ ತಯಾರಿರಲಿಲ್ಲ, ಅವ್ರ ಹತ್ರ ಏನೂ ಇರಲಿಲ್ಲ ಊರವ್ರ ಹತ್ರ, ಅಥವಾ ಇದ್ದಿದ್ರೂ ಕೂಡ ಫೈನಾನ್ಸ್ನವರು ಹೆಚ್ಚಿನ ಸಂದರ್ಭದಲ್ಲಿ ಲೋನ್ಗಳನ್ನು ಕೊಡೋದಿಲ್ಲ. ಕೊಡೋದಿಲ್ಲ ಅಂತಾದಾಗ ಗ್ಯಾರಂಟಿ ಶ್ಯೂರಿಟಿ ಫೈನಾನ್ಸ್ಗಳಿಗೆ ನಾನು ಕೊಡ್ತೇನೆ. ಒಂದು ಮನೆಗೆ ಅಂತ ಇಷ್ಟ, ಅವನಿಗೆ ಒಂದು ಮನೆಗೆ ಒಂದು ಗಾಡಿ ಹಾಗೆ, ಒಂದು ಫ್ಯಾಮಿಲಿಗೆ ಒಂದು ಗಾಡಿ ಹಾಗೆ, ಈ ಥರ ಕೊಟ್ಕೊತ ಹೋದರು. ಅದರಲ್ಲೂ ಮತ್ತೆ ರಿಸ್ಟ್ರಿಕ್ಷನ್ಗಳನ್ನು ಹಾಕಿದರು. ಏನಂತ ಹೇಳಿದರೆ, 6 ವೀಲ್ ಗಾಡಿನೇ ಆಗಬೇಕು, 10 ವೀಲ್ಗೆ ಅವಕಾಶ ಇಲ್ಲ, ಬರೀ 6 ವೀಲ್ ಒಂದಷ್ಟೇ ಕೊಡ್ಬೋದು. ಒಂದು ಗಾಡಿಗೆ 10 ಟನ್ಗಿಂತ ಜಾಸ್ತಿ ಲೋಡ್ ಕೊಡೋದಿಲ್ಲ, ಪಾಸಿಂಗ್ ಟನ್ ಪೇಲೋಡ್ ಏನಿರುತ್ತೆ ಅದಕ್ಕಿಂತ ಜಾಸ್ತಿ ಲೋಡ್ ಕೊಡೋದಿಲ್ಲ. ಕೊಡೋದಿಲ್ಲ ಅಂತ ಹೇಳಿ ಆದಮೇಲೆ ಊರವರು ಅದನ್ನು ಉಪಯೋಗಿಸ್ಕೊಂಡ್ರು. ಹೊರಗಿನವರಿಗೆ ಯಾರಿಗೂ ಟ್ರಿಪ್ಪು ಇಲ್ಲದೆ ಇರೋ ಹಾಗೆ ಆಯಿತು. ಬಳ್ಳಾರಿ ಜಿಲ್ಲೆ ಬಿಡಿ, ಚಿತ್ರದುರ್ಗ ಜಿಲ್ಲೆಯವರಿಗೆ ಯಾರಿಗೂ ಖುಷಿ ಬಂದವರಿಗೆಲ್ಲ ಆ ಟ್ರಿಪ್ಪನ್ನು ತಗೊಳ್ಳಿಕ್ಕಾಗೋದಿಲ್ಲ. ವಾರದಲ್ಲಿ ಇಂತಿಷ್ಟು ಅಂತ ಟ್ರಿಪ್ಪು, ಅದರಲ್ಲಿ ಏನು ದುಡ್ಡು ಸಂಪಾದನೆ ಆಗುತ್ತೆ ಅದನ್ನು EMI ಕಟ್ಕೊಂಡು ಬಾಕಿ ಜೀವನ ಮಾಡುವಷ್ಟು, ಅಂದರೆ ಪ್ರಾಫಿಟಬಲ್ ಆಗಿ ತುಂಬ ಮಂದಿ ಅದನ್ನು ಯೂಸ್ ಮಾಡಿಕೊಂಡು ಅದನ್ನು ಕಂತುಗಳನ್ನು ಕಟ್ಕೊಂಡು ಆಮೇಲೆ ಅದರಲ್ಲಿ ಒಳ್ಳೆ ಜೀವನವನ್ನು ಕಂಡುಕೊಂಡಿದ್ದಾರೆ. ನೋಡಿ, ಅಲ್ಲಿ ಯಾರಿಗೂ ಅವಕಾಶ ಇಲ್ಲ. ಆ ಮೈನ್ಸಿಂದ ಬೇರೆ ಯಾರು ಯಾವುದೇ ಗಾಡಿಯಲ್ಲೂ ಎಷ್ಟೇ ದೊಡ್ಡ ಟ್ರೈಲರ್ ಬಂದರೂ ಲೋಡ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಓನ್ಲಿ 6 ವೀಲ್ ಮತ್ತು ಆ ಊರಿನವ್ರಿಗೆ ಯಾರಿಗೆಲ್ಲ ಪರ್ಮಿಟ್ ಕೊಟ್ಟಿದ್ದಾರೆ ಅವರಿಗೆ ಮಾತ್ರ. ಪರ್ಮಿಟ್ ಅಂದರೆ ಸರ್ಕಾರದಿಂದ ಕೊಟ್ಟಿರುವಂಥದ್ದಲ್ಲ, ಮೈನ್ಸ್ ಕಂಪನಿ ಓನರ್ ಯಾರನ್ನ ಯಾವ ಊರಿಗೆ ಊರಿನವರಿಗೋಸ್ಕರ ತೆಗೆದುಕೊಟ್ಟಿದ್ದಾರೆ ಅವ್ರು ಮಾತ್ರ ಆ ಗಾಡಿಗಳನ್ನ ಓಡಿಸ್ಲಿಕ್ಕೆ. ಇದು ಆ ಊರಿನ ಕತೆ. ಆದರೆ ಇದೇ ಥರ ಉದಾಹರಣೆಗೆ ಬಳ್ಳಾರಿಯಲ್ಲಿ ಇರುತ್ತೆ, ಮೈನ್ಸ್ಗಳಿರುತ್ತವೆ, ಸಿಮೆಂಟ್ ಫ್ಯಾಕ್ಟ್ರಿಗಳಿರ್ತವೆ, ಅಥವಾ ಇನ್ಯಾವುದೋ ಒಂದು ವ್ಯವಹಾರಗಳಿರ್ತವೆ. ಮಂಗಳೂರಿನಲ್ಲಿ ಕೋಲ್ ಏನು ಸಪ್ಲೈ ಇರುತ್ತೆ, ಅಥವಾ ಟ್ಯಾಂಕರು, ಪಾಮ್ ಆಯಿಲು, ಅಥವಾ ಯಾವುದೇ ಕ್ಷೇತ್ರ ಇರಲಿ, MRPL ಇರಲಿ, ಗ್ಯಾಸ್ ಇರಲಿ, ಗ್ಯಾಸ್ ಟ್ಯಾಂಕರ್ಸ್ ಬಿಸ್ನೆಸ್ ಇರಲಿ, ಎಲ್ಲ ಕಡೆಯವರಿಗೆ ಮುಕ್ತವಾಗಿರಬೇಕು ಅಂತ ಹೇಳುವಂಥದ್ದು ಸರಿಯೇ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಎಲ್ಲೋ ಒಂದು ಕಡೆ ಅಗತ್ಯಕ್ಕಿಂತ ಜಾಸ್ತಿ ವಾಹನಗಳು ಏನು ಪರ್ಮಿಟ್ಗಳನ್ನು RTO ಅಧಿಕಾರಿಗಳು ಇರಲಿ, ಸರ್ಕಾರ ಇರಲಿ, ಇನ್ಕಮ್ಗೋಸ್ಕರ ಮಾಡ್ತಾ ಇರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾವುದನ್ನು ನಾವು ರಿಸ್ಟ್ರಿಕ್ಷನ್ ಮಾಡುವಂಥ ಆರ್ಥಿಕತೆ ನಮ್ದು ಅಲ್ಲ, ಅಂದರೆ ಎಕನಾಮಿ ನಮ್ಮದು ಆ ಥರ ಅಲ್ಲ.
ನಮ್ಮ ಏನು ದೇಶದ ಆರ್ಥಿಕ ಸಿಚುವೇಶನ್ ಏನಂದರೆ ಸ್ಪರ್ಧಾತ್ಮಕ, ಎಷ್ಟು ಬೇಕಾದರೂ ಪ್ರೊಡಕ್ಷನ್ ಮಾಡ್ಬೋದು, ಯಾರು ಬೇಕಾದ್ರೂ ಪ್ರೊಡಕ್ಷನ್ ಮಾಡ್ಬೋದು, ಯಾರು ಬೇಕಾದ್ರೂ ಮಾರುಕಟ್ಟೆಗೆ ಬರ್ಬೋದು. ಇದು ಏನು ಇಲ್ಲಿದ್ದು ನಿಯಮ ನೀತಿ ಅಂತ ಹೇಳ್ಬೋದು ಈ ದೇಶದ್ದು. ನೋಡಿ, ಸರಕು ಸಾಗಾಣಿಕೆಯಲ್ಲಿ ನಾವು ಹಾಗೆ ರಿಸ್ಟ್ರಿಕ್ಷನ್ ಮಾಡಿದರೂ ಕೂಡ ಕೆಲವೊಂದು ಸಲ ಏನಾಗುತ್ತೆ ಅಂತ ಹೇಳಿದರೆ, ಏನು ದಿನ ದಿನ ಏನು ವಸ್ತುಗಳ ಏನು ದಿನನಿತ್ಯದ ವಸ್ತುಗಳೇನಿರ್ತವೆ ಲಾರಿಯಲ್ಲಿ ಸಾಗಾಟ ಮಾಡುವಂಥದ್ದು, ಇವುಗಳ ಬೆಲೆ ಕೂಡ ಏರಿಕೆ ಆಗ್ಬೋದು. ಇದೆಲ್ಲವನ್ನು ಗಮನದಲ್ಲಿಟ್ಕೊಂಡು ಏನು ನಮ್ಮ ತಜ್ಞರು ಯಾರು ಯಾರು ಇರ್ತಾರೆ ಅವರೆಲ್ಲ ಅದನ್ನು ಒಂದು ಸಿಸ್ಟಮ್ ಅಂತ ಮಾಡಿಕೊಂಡು ಪರ್ಮಿಟ್ಗೆ ಬಹುಶಃ ಅದಕ್ಕೆ ಲಗಾಮ್ ಹಾಕಲಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಆದರೆ ಇದೇ ರೀತಿ ಮುಂದುವರೆದರೆ ಬಹುತೇಕ ಗಾಡಿಗಳನ್ನು ನಾವು ಸೀಸಿಂಗ್ ಯಾರ್ಡ್ಗಳಲ್ಲಿ ಕಾಣ್ತೇವೆ, ಈಗಾಗಲೇ ಕಾಣ್ತಾ ಇದ್ದೇವೆ ಕೂಡ. ಬಹುತೇಕ ಮಂದಿ ಸಾಲದ ಹೊರೆ ಹೆಚ್ಚಿ ಕೋರ್ಟ್ಗಳಿಗೆ, ಕಚೇರಿಗಳಿಗೆ ಅಲೆದಾಡ್ತಾ ಇದ್ದಾರೆ. ಫೈನಾನ್ಸ್ ಕಂಪನಿಗಳು ನೋಟಿಸ್ನಿಂದ ಮೇಲೆ ನೋಟಿಸ್ನ ಮೇಲೆ ನೋಟಿಸ್ ಬಿಡ್ತಾ ಇದ್ದಾರೆ. ಇನ್ನೂ ಒಂದು ಮುಖ್ಯವಾದ ವಿಷಯ ಏನಂತ ಅಂತ ಹೇಳಿದರೆ, ಬಹುಶಃ ಕೆಲವರಿಗೆ ಈ ಮಾತು ಎಡಿಸ್ಲಿಕ್ಕಿಲ್ಲ ಅಂತ ಭಾವಿಸ್ತೇನೆ, ಬಟ್ ಯಾರೆಲ್ಲ ತಿಳ್ಕೊಂಡಿದ್ದಾರೆ, ಯಾರೆಲ್ಲ ಅದರ ನೋವು ಪಟ್ಟಿದ್ದಾರೆ ಅವರೆಲ್ಲ ಖಂಡಿತ ಇದನ್ನು ಒಪ್ತಾರೆ. ಉದಾಹರಣೆಗೆ ಇವತ್ತು ಯಾರು ಫುಲ್ ಲೋನ್ ಮೇಲೆ ಗಾಡಿ ಮಾಡ್ಲಿಕ್ಕೆ ಹೊರಡ್ತಾ ಇದ್ದಾನೆ ಫಸ್ಟ್ ಟೈಮ್ ಅವನ ಜೀವನದಲ್ಲಿ, ಅವನು ಈ ಮಾತನ್ನು ಕೇಳ್ಕೊಂಡ್ರೆ ಸ್ವಲ್ಪ ಬೇಸರ ಪಟ್ಟಾನು. ಅದಲ್ಲದೆ ಯಾರೆಲ್ಲ ಫುಲ್ ಲೋನ್ ಮೇಲೆ ಗಾಡಿ ಮಾಡಿ 1 ವರ್ಷ 2 ವರ್ಷ ಎಲ್ಲ ಆಗಿರ್ತದೆ, ಸೋತು ಸುಣ್ಣಾಗಿರ್ತಾರೆ, ಅವರು ಇದನ್ನು ಕೇಳಿದರೆ ಸ್ವಲ್ಪ ಬೇಸರ ಪಟ್ಕೋಬೋದು, ಅಥವಾ ಸಾರಿ ಬೇಸರ ಪಟ್ಕೊಳ್ಳೋದಲ್ಲ, ಅವರು ಇದನ್ನು ಒಪ್ಬೋದು. ಯಾಕೆಂತ ಹೇಳಿದರೆ, ಹೌದು ನಮಗೆ ಫುಲ್ ಲೋನ್ ಕೊಟ್ಟಿರೋದ್ರಿಂದ ನಾವು ಗಾಡಿ ಮಾಡೋದ್ರಿಂದ ನಾವು ಸೋತ್ವಿ. ಫೈನಾನ್ಸ್ ಕಂಪನಿಗಳು ನೋಡಿ ಆಲ್ಮೋಸ್ಟು 90% ಲೋನ್ ಕೊಡ್ತಾ ಇದೆ. ಕೆಲವೊಂದು ಸಲ ಕೆಲವೊಂದು ಕೇಸ್ಗಳಲ್ಲಿ, ಅಂದರೆ ವಿಶೇಷವಾಗಿ ಕೆಲವೊಂದು ಗ್ರಾಹಕರ ಒಂದು ಸ್ಟೇಟ್ಮೆಂಟ್ ಏನಿರುತ್ತೆ, ಕಳೆದ ಕೆಲವು ವರ್ಷಗಳಲ್ಲಿ ಅವರು ಕಂತುಗಳನ್ನು ಕಟ್ಕೊಂಡು ಬಂದಿರೋ ರೀತಿ, ಇದನ್ನೆಲ್ಲ ನೋಡಿದರೆ ಪೂರ್ತಿ ಲೋನನ್ನು ಕೊಟ್ಟು ಬಿಡುವಂಥದ್ದು, 100% ಲೋನ್ ಕೊಡುವಂಥದ್ದು. ಇದರಿಂದ ಏನಾಗ್ತಾ ಇದೆ ಅಂತ ಹೇಳಿದರೆ, ವ್ಯಕ್ತಿಗೆ ಸದ್ಯದ ಮಟ್ಟಿಗೆ ಸರ್ವೈವ್ ಆಗಲಿಕ್ಕೆ ಚಾನ್ಸಸ್ ಇದೆ ಲಾರಿ ಫೀಲ್ಡಲ್ಲಿ. ಅಂದರೆ ಟೈರ್ಗಳೆಲ್ಲ 16 ಅಥವಾ 14, 12, 10, 6 ಎಷ್ಟೇ ಟೈರ್ಗಳಿದೆ, ಅದು ಟೈರ್ಗಳು ಖಾಲಿ ಆಗುವವರೆಗೆ ಸರ್ವೈವ್ ಆಗುವ ಅವಕಾಶ ಇರುತ್ತದೆ. ಆಮೇಲೆ ಟೈರ್ ಖಾಲಿ ಆದಮೇಲೆ ಇಲ್ಲಿ ಕಂತಿನ ಏನು EMI ಹೊಡೆತ ಏನಿರುತ್ತದೆ, ಅದು EMI ದೊಡ್ಡದಿರ್ತದೆ. ಸೊ ಅದು ಆ EMIಗಳನ್ನು ಕಟ್ಟಲಿಕ್ಕಾಗದೆ ಒದ್ದಾಡ್ತಾ ಕಡೆಗೆ ಸಾಲದಲ್ಲಿ ಸುಳಿಯಲ್ಲಿ ಮುಳುಗಿ ಸ್ನೇಹಿತರ ಹತ್ರ, ಊರಲ್ಲಿ ಎಲ್ಲ ಕಡೆ ಸಾಲಗಳನ್ನು ಮಾಡಿ ಸೋತೋಗುವಂಥದ್ದು ಸಿಚುವೇಶನ್ ಇದೆ. ಇಲ್ಲಿ ಫೈನಾನ್ಸ್ ಕಂಪನಿ ಆಯಿತು, ಒಂದು RTO ಏನು ಪರ್ಮಿಟ್ಗಳನ್ನು ಇಶ್ಯೂ ಮಾಡುವಂಥದ್ದು, ಫ್ರೀ ಹ್ಯಾಂಡೆಡ್ ಆಗಿ ಇಶ್ಯೂ ಮಾಡುವಂಥದ್ದು. ಇನ್ನು ಮಾರುಕಟ್ಟೆಯಲ್ಲಿ ಬೇಡಿಕೆಗಿಂತ ಜಾಸ್ತಿ ಲಾರಿಗಳು ಬಂದಾಗ, ಸಿಕ್ಕಿದಾಗ, ಸಿಕ್ಕಿದ್ದೇ ಅವಕಾಶ ಅಂತೇಳಿ ಮಾರ್ಕೆಟ್ ಏನು ಮಾಡುತ್ತೆ, ವಾಪಸ್ ಅದರಿಂದಲೇ ದುಡ್ಡನ್ನು ವಸೂಲಿ ಮಾಡುವಂಥದ್ದು, ಕಡಿಮೆ ಬಾಡಿಗೆ ದರವನ್ನು ಕೊಡುವಂಥದ್ದು, ಈ ಥರ ಎಲ್ಲ ಮಾಡುವಂಥದ್ದು ಆಗುತ್ತೆ. ಇದರಿಂದ ಫೈನಲಿ ಸಮಸ್ಯೆ ಆಗೋದು ಯಾರೋ ಒಬ್ಬ ಅನಾಮಿಕ ವ್ಯಕ್ತಿ ಅಥವಾ ಒಬ್ಬ ಅನಾಮಿಕ ಲಾರಿ ಚಾಲಕ ಅಥವಾ ಒಬ್ಬ ಅನಾಮಿಕ ಮಾಲಕ ಏಟುಗಳನ್ನು ತಿನ್ನಬೇಕಾಗಿ ಬರುತ್ತೆ. ಇದರ ಜೊತೆಗೆ ಟೈರ್ ಕಂಪನಿಗಳು ತುಂಬಾ ಏನು ಕಡಿಮೆ ಗುಣಮಟ್ಟದ ಟೈರ್ಗಳನ್ನು ಉತ್ಪಾದನೆ ಮಾಡ್ತಾ ಇದೆ ಅಂತೇಳಿ ನನ್ನ ಅನಿಸಿಕೆ. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಇತ್ತೀಚೆಗೆ ಯಾರೋ ಒಬ್ಬರು ಫಾರಿನಿಂದ ಟೈರ್ಗಳನ್ನು ತರಿಸಿಕೊಂಡಿದ್ದಾರೆ. ವ್ಯವಹಾರ ಬಿಸ್ನೆಸ್ ಅವ್ರದ್ದು ಸೆಕೆಂಡ್ ಹ್ಯಾಂಡ್. ಅಲ್ಲಿ ಏನಪ್ಪ ಅಂತ ಹೇಳಿದರೆ, ಒಂದು 20, 30, 40% ಏನು ಬಟನ್ ಇರುವಾಗಲೇ ಟೈರ್ಗಳನ್ನು ಬಿಸಾಡ್ತಾರೆ ಅಥವಾ ಮಾರ್ತಾರೆ ಅಥವಾ ಶೋರೂಮ್ಗೆ ಹೋಗ್ತದೆ. ಅದು ಸ್ಕ್ರ್ಯಾಪ್ ಅಂದರೆ ಸೆಕೆಂಡ್ ಹ್ಯಾಂಡ್ ವಸ್ತುವಾಗಿ ಇನ್ನೊಂದು ದೇಶಕ್ಕೆ ಹೋಗುತ್ತೆ. ಬಹುಶಃ ಅದು ಭಾರತಕ್ಕೆ ಬಂದಿದೆ. ಇಲ್ಲಿ ಒರಿಜಿನಲ್ ಟೈರ್ಗೆ ಕೊಡದಂತಹ ಗ್ಯಾರಂಟಿಯನ್ನು ಈ ಫಾರಿನ್ನಿಂದ ಏನು ಇಂಪೋರ್ಟ್ ಮಾಡಿಕೊಂಡಿರುವ ಸೆಕೆಂಡ್ ಹ್ಯಾಂಡ್ ಟೈರ್ ಏನಿದೆ ಅದಕ್ಕೆ ವ್ಯಾರಂಟಿಗಳನ್ನು ಕೊಡ್ತಾರೆ. ಅಥವಾ ಇದಿಷ್ಟು ಕಿಲೋಮೀಟ್ರ್ ಓಡುತ್ತೆ, ಒರಿಜಿನಲ್ ಊರು ಅಂದರೆ ಇಂಡಿಯನ್ ಬ್ರ್ಯಾಂಡ್, ಇಂಡಿಯಾದಲ್ಲಿ ಸಿಗುವ ಹೊಸ ಟೈರು ಒಂದು 30,000 ಕಿಲೋಮೀಟರ್ ರನ್ ಆದರೆ, ಇದು ಸೆಕೆಂಡ್ ಹ್ಯಾಂಡ್ ಟೈರ್ ಅಂದರೆ 30,000 40,000 ರನ್ ಆಗಿರೋ ಟೈರ್ಗೆ ಇನ್ನೂ 40,000 ಕಿಲೋಮೀಟರ್ನ ಭರವಸೆಯನ್ನು ಕೊಟ್ಟು, ಅದರ ಮಧ್ಯದಲ್ಲಿ ಎಲ್ಲಾದರೂ ಆ ಟೈರ್ ಒಡೆದೋದ್ರೆ ನಿಮಗೆ ರೀಫಂಡ್ ಕೊಡ್ತೇವೆ ಅಥವಾ ಬೇರೆ ಇನ್ನೊಂದು ಟೈರ್ ಹಾಕ್ಕೊಡ್ತೇವೆ ಅಂತ ಹೇಳುವಂಥ ಆಫರ್ಗಳ ಮೂಲಕ ಗ್ರಾಹಕರನ್ನು ಸೆಳೀತಾ ಇದ್ದಾರೆ. ಸೇಮ್ ಟೈಮ್ 50,000 ಜೋಡಿ ಇರುವ ಟೈರು 30,000 ರೂಪಾಯಿಗೆ ಚೈನಾ ಟೈರ್ಗಳು ಬಂದು ಅವು ಯಾವುದಕ್ಕೂ ಉಪಯೋಗದ ಇಲ್ಲದೆ ಇರುವ ಹಾಗೆ ಅವುಗಳು ಕೂಡ ಇದೆ ಮಾರ್ಕೆಟಲ್ಲಿ ತಕ್ಕ ಮಟ್ಟಿಗೆ ಹೋಗ್ತಾ ಬರ್ತಾ ಇದ್ದಾರೆ ಲಾರಿಗಳಲ್ಲಿ. ಸೊ ಒಟ್ಟು ಯಾವುದೇ ರೀತಿಯ ಜುಗಾಡುಗಳನ್ನು ಮಾಡಿದರೂ ಕೂಡ ಲಾರಿ ಮಾಲೀಕ ಮೇಲೆ ಬರಲಿಕ್ಕೆ ಆಗ್ತಾ ಇಲ್ಲ. ಯಾಕಂತ ಹೇಳಿದರೆ ಚೈನಾ ಟೈರ್ ಹಾಕಿದ್ರು ಕೂಡ ಸಮಸ್ಯೆ, ಒರಿಜಿನಲ್ ಬ್ರ್ಯಾಂಡೆಡ್ ಟೈರ್ಗಳನ್ನು ಹಾಕಿದ್ರು ಕೂಡ ಅವುಗಳ ಬೆಲೆ ಕೊಟ್ಟು ವರ್ಕೌಟ್ ಆಗೋದಿಲ್ಲ. ಹೀಗಿರ್ತಾ ನೋಡಿ, ಭಾರತದಲ್ಲಿ ಏನೆಲ್ಲ ಬ್ರ್ಯಾಂಡ್ಗಳಲ್ಲಿ ಇದ್ದಾವೆ ಟೈರ್ ಕಂಪ್ನಿಗಳು, ಲೀಡಿಂಗ್, ನಾನು ಹೆಸರು ಬಯಸುವುದಿಲ್ಲ, ಅವರೆಲ್ಲ ತಮ್ಮ ಟೈರ್ಗಳನ್ನು ಯಾಕೆ ಗುಣಮಟ್ಟದಲ್ಲಿ ಮಾಡೋದಿಲ್ಲ? ಅಂದರೆ ಹೆಚ್ಚಿನ ಗುಣಮಟ್ಟದ ಟೈರ್ಗಳನ್ನು ಯಾಕೆ ಮಾಡೋದಿಲ್ಲ ಅಂತ ಹೇಳುವಂಥದ್ದು ನನ್ನ ದೊಡ್ಡ ಪ್ರಶ್ನೆ. ಯಾಕೆ ಫಾರಿನ್, ಈಗ ವಿಶ್ವವ್ಯಾಪಿಯಾಗಿದೆ ತಂತ್ರಜ್ಞಾನಗಳು, ಎಲ್ಲಿಂದ ಕೂಡ ತರ್ಬೋದು. ಇದೇ ಭಾರತೀಯ ಬ್ರ್ಯಾಂಡ್ಗಳು ಫಾರಿನ್ಗೆ ಹೋಗಿ ಅಲ್ಲಿಗೆ ಟೈರ್ಗಳನ್ನು ಸಪ್ಲೈ ಮಾಡುವಾಗ ಯಾವ ರೀತಿ ಟೈರ್ಗಳನ್ನು ಸಪ್ಲೈ ಮಾಡ್ತಾ ಇದೆ? ಅಲ್ಲಿಯ ಟೈರ್ಗಳು ಗುಣಮಟ್ಟ ಜಾಸ್ತಿ ಹಾಕಿದೆ, ಇಲ್ಲಿದ್ದು ಟೈರ್ಗಳು ಗುಣಮಟ್ಟ ಕಮ್ಮಿ ಹಾಕಿದೆ. ಇದಿಷ್ಟೇ ನಾವು ಕ್ವಶನ್ ಕೇಳ್ಕೊಂಡ್ರೆ ಸಾಕಾಗುತ್ತೆ. ಸೊ ಅತಿಯಾದ ಬೆಲೆ ಕೊಟ್ಟು ಟೈರ್ ಖರೀದಿಸ್ತಾ ಇರುವಂಥ ಲಾರಿ ಮಾಲಕ ಅದಕ್ಕೆ ತಕ್ಕನ ಹಾಗೆ ಏನು ಆ ಟೈರ್ ಇಲ್ಲದೆ ಇರೋದ್ರಿಂದ ಸಮಸ್ಯೆಗೆ ಸಿಕ್ಕಾಕೊಂಡಿದ್ದಾನೆ. ಟೈರ್ ಒಡೆದೋಗೋದು ಬೇಗ, ಪ್ರತಿಕೂಲ ಹವಾಮಾನ ಏನಿರುತ್ತೆ, ಬಿಸಿ ಅಥವಾ ಮಳೆ ಅಥವಾ ಏನೇ ಕಲ್ಲೇಟಿಗೆ, ಅಂದರೆ ಸಣ್ಣ ಒಂದು ಕಲ್ಲೇಟಿಗೆ ಒಡೆದೋಗುವಂಥದ್ದು ಈ ಥರ. ಅಂದರೆ ಫಾರಿನ್ಗೆ ಕಳಿಸುವಾಗ ಸೇಮ್ ಬ್ರ್ಯಾಂಡು ಒಳ್ಳೆಯದನ್ನು ಕಳಿಸ್ತಾರೆ, ಇಲ್ಲಿ ಇಂಡಿಯನ್ ಬ್ರ್ಯಾಂಡ್ ಮಾಡುವಾಗ ಯಾಕೆ ಇಷ್ಟೊಂದು ಕಳಪೆ ಗುಣಮಟ್ಟದ ಟೈರ್ಗಳನ್ನು ಯಾಕೆ ಉತ್ಪಾದನೆ ಮಾಡ್ತಾರೆ? ಲಾರಿ ಮಾಲಕರಿಗೆ ಯಾಕೆ ಅದನ್ನು ಕೊಟ್ಟು ಮೋಸಗೊಳಿಸ್ತಾ ಇದ್ದಾರೆ, ಮೋಸ ಹೋಗ್ತಾ ಇದ್ದಾರೆ ಯಾಕೆ ಲಾರಿ ಮಾಲಕರು ಅಂತ ಹೇಳುವಂಥದ್ದು ನನ್ನ ಪ್ರಶ್ನೆ. ಸೊ ಇನ್ನು ಮಾತಾಡಲಿಕ್ಕೆ ತುಂಬ ಇದೆ. ಟೋಲ್ ಇದೆ, ಅಥವಾ ಬಿಡಿಭಾಗ ಸ್ಪೇರ್ ಪಾರ್ಟ್ಸ್ಗಳಿದ್ದಾವೆ, ಮತ್ತು ಶೋರೂಮ್ಗಳಲ್ಲಿರುವ ಏನು ಅತ್ಯಂತ ಕಾಸ್ಟ್ಲಿ ಮೆಟೀರಿಯಲ್ಗಳ ಬಗ್ಗೆ, ಅಥವಾ ಈಗಾಗಲೇ ಏನು ಇದಾಗ್ತಾ ಇರುವಂಥ ನಮ್ಮ ಅರ್ಜುನ್ನ ಏನು ಹತ್ಯೆ ಮಾಡ್ತಾ ಇರುವಂಥದ್ದು, ಅದು ಕೂಡ ಇದೆ ಮಾತಾಡಲಿಕ್ಕೆ. ಹೀಗೆ ಅನೇಕ ವಿಚಾರಗಳು ನಡೀತಾ ಇದೆ. ಸೊ ಪ್ರತಿಭಟನೆ ಮುಷ್ಕರ ಅಂತ ಬಂದಾಗ ಲಾರಿ ಮಾಲಕರು ಒಂದು 4-5 ದಿವಸ ಮಾಡ್ತಾರೆ, ಮತ್ತೆ ಅದನ್ನು ಅಲ್ಲಿಗೆ ಬಿಟ್ಬಿಡ್ತಾರೆ. ಇನ್ನು ಮುಂದಿನ ವರ್ಷ ಪ್ರತಿಭಟನೆ ಮಾಡುವಂಥದ್ದು ಈ ಥರನೂ ಆಗಬಾರ್ದು. ಏನೋ ಒಂದು ಲಾರಿ ಮಾಲಕರಿಗೂ ಕೂಡ ಒಳ್ಳೆ ಏನು ಪ್ರತಿಫಲ ಸಿಗುವ ಹಾಗೆ ಆಗಬೇಕು. ಲಾರಿ ಮಾಲಕರು ಸ್ವಲ್ಪ ಏನು ಜೀವ ಹಿಡಿಯುವಂಥ ಒಂದು ಕೆಲಸ ಯೂನಿಯನ್ಗಳ ಕಡೆಯಿಂದ ಆಗಬೇಕು. ಅದೇ ರೀತಿ ಶಿರೂರು ಕಡೆಗೂ ಕೂಡ ಅರ್ಜುನ ವಿಷಯದಲ್ಲೂ ಕೂಡ ತುಂಬ ಮಂದಿ ಭಾಗಿಯಾಗಿದ್ದಾರೆ, ಹೋಗಿದ್ದಾರೆ, ಯೂನಿಯನ್ಗಳ ಕಡೆಯಿಂದ ಕೆಲಸಗಳಾಗಿದ್ದಾವೆ. ಮಂಗಳೂರು ಯೂನಿಯನ್ ಅವರು ಕೂಡ ಮಾಡಿದ್ದಾರೆ, ಬೇರೆ ಬೇರೆ ಯೂನಿಯನ್ಗಳು ಕೂಡ ಅಲ್ಲಿಗೆ ಬಂದಿದ್ದಾರೆ, ಕೆಲಸಗಳನ್ನು ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಸೊ ಇದೆಲ್ಲವನ್ನ ಇನ್ನೊಂದ್ಸಲ ನಾನು ಮಾತಾಡ್ತೇನೆ, ಸಾಧ್ಯ ಆದರೆ ದಿನ ಮಾತಾಡ್ತೇನೆ, ಇಲ್ಲ ಸಮಯ ಸಿಕ್ಕಾಗೆಲ್ಲ ಮಾತಾಡ್ತೇನೆ. ಉದ್ದೇಶ ಏನಿಲ್ಲ, ನಮ್ಮದೊಂದು ಬಳಗ ಸೃಷ್ಟಿಯಾಗುವಂಥದ್ದು, ಅದಷ್ಟೇ ಉದ್ದೇಶ. ಓಕೆ ಸ್ನೇಹಿತರೆ, ಗುಡ್ ನೈಟ್. ರಾತ್ರಿ ಆಲ್ಮೋಸ್ಟ್ 11:40 ಆಗಿದೆ. ಸುಮ್ಮನೆ ಇದೊಂದು ಪ್ರಯತ್ನ ಇರಲಿ ಅಂತೇಳಿ, ನಾನು ಲೈವ್ ಬಂದರೆ ಹೇಗಿರುತ್ತೆ ಅಂತೇಳಿ ನನ್ನ ಕುತೂಹಲಕ್ಕೋಸ್ಕರ ಬಂದಿದ್ದೇನೆ. ಬಟ್ ಮಾತಾಡಿರೋದೆಲ್ಲ ಅಂತರಂಗದಿಂದ ಮನಬಿಚ್ಚಿ ಮಾತಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಓಕೆ ಸ್ನೇಹಿತರೆ, ಎಲ್ಲ ನಿದ್ದೆ ಮಾಡಿ. Good night, bye.